ಚೆನ್ನಾಗ್ ಕಾಣ್ತಾ ಇದೆ ನಿಮ್ಗೆ.
ಹೌದಾ?
ನಿಜವಾಗ್ಲೂ ಚೆನ್ನಾಗ್ ಕಾಣ್ತಾ ಇದೆ.
ನಮಸ್ತೆ ಎಲ್ರಿಗೂ, welcome to Pankaja the style scout. So ನಾನು ನಿಮ್ಮ Pankaja. ಇವತ್ತು ಮತ್ತೊಂದು ಬ್ಲಾಗ್ ಜೊತೆಗೆ ನಿಮ್ಮೊಂದಿಗೆ ಇದ್ದೀನಿ. ಅದು 2500 ವೆರೈಟೀಸ್ ಆಫ್ ಜ್ಯುವೆಲ್ಸ್ ಇರುವಂಥ ಹೋಲ್ಸೇಲ್ ಶಾಪ್ನಲ್ಲಿ. ಸೊ ಮನೆಯಿಂದ ಯಾರಾದರೂ ವರ್ಕ್ ಮಾಡೋದಕ್ಕೆ ಇಷ್ಟಪಟ್ಟರೆ, ಓನ್ ಬಿಸ್ನೆಸ್ ಮಾಡೋದಕ್ಕೆ ಇಷ್ಟಪಟ್ಟರೆ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಹೋಲ್ಸೇಲ್ ಪ್ರೈಸ್ನಲ್ಲಿ ನಿಮಗೆ ಜ್ಯುವೆಲ್ಸ್ ಸಿಗೋದ್ರಿಂದ ಅಲ್ಲಿ ನೀವು ಹೋಲ್ಸೇಲ್ ಪ್ರೈಸ್ನಲ್ಲಿ ತಗೊಂಡು ರಿಟೇಲ್ ಪ್ರೈಸ್ನಲ್ಲಿ ಆರಾಮಾಗಿ ಮನೆಯಿಂದನೇ ಬಿಸ್ನೆಸ್ ಮಾಡಿಕೊಂಡು ನಿಮ್ಮ ಒಂದು ಸಂಪಾದನೆನ ಮಾಡ್ಕೊಳ್ಬಹುದು. ಮನೆಯಲ್ಲಿರೋ ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದೊಂದು ಟಿಪ್ಸ್. ಸೊ ಬನ್ನಿ, ಯಾವೆಲ್ಲ ವೆರೈಟೀಸ್ ಇದೆ ನೋಡೋಣ.
ಇದೆಲ್ಲ wholesale price, retail price?
Wholesale price. Actually retail attend ಮಾಡ್ತೀವಿ, ಬಟ್ ಅಂದ್ರೆ ಅವ್ರ ಸಪ್ರೇಟ್ ರೇಟ್ ಬರುತ್ತೆ.
ಅಂದ್ರೆ ಯಾರು ಬಿಸ್ನೆಸ್ ಮಾಡೋರಿದ್ರೆ ಅವ್ರು ತಗೊಳ್ಬೋದಲ್ಲ?
ಓನ್ಲಿ ಬಿಸ್ನೆಸ್ ಅವ್ರಿಗೆ ಜಾಸ್ತಿ ಪ್ರಿಫರೆನ್ಸ್ ನಾವು ಜಾಸ್ತಿ ಬಿಸ್ನೆಸ್ ಅವ್ರಿಗೆ ಕೊಡೋದು. ರಿಟೇಲ್ ಬಂದ್ರು ನಾವ್ ಹಾಗೆ ಕಳ್ಸಲ್ಲ, ಅವ್ರನ್ನೂ ಅಟೆಂಡ್ ಮಾಡ್ತೀವಿ. ಈಗ ಏನ್ ನೋಡ್ತೀರಾ?
ಫೋಟೋ ಬರಬಾರ್ದು ಅವ್ರದ್ದು.
ಮೇಡಮ್ ಬರ್ಬೇಡ್ದ ಫೋಟೋ?
ಬೇಡ, ಆಯ್ತು. ಸೇಮ್ ಪಿಕ್ಸ್ ನಿಮ್ ನೆಕ್ಲೆಸ್ ಅಲ್ಲೂ ಸಿಕ್ಕತ್ತೆ.
ಹ್ಮ್ ಹ್ಮ್ ಇದು ಯಾವ್ದಾದ್ರು ಒಂದು ಜುಮ್ಕಾ, ಒಂದ್ ಯಾವ್ದಾದ್ರು ಒಂದು ಓಪನ್ ಮಾಡಿ.
ಆರಾಮವಾಗಿ ನೀವು ಒಂದು 5,000 ಇಟ್ಕೊಂಡ್ರೆ ಈ ಬಿಸ್ನೆಸ್ನ ಶುರು ಮಾಡ್ಕೊಳ್ಬೋದು. ನಿಮಗೆ ಪ್ರಾಫಿಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಜ್ಯುವೆಲ್ರಿನಲ್ಲಿ. Because ಇವಾಗೆಲ್ಲ ಗೋಲ್ಡ್ಗಿಂತ ಈ ಥರ ನಾವು ಜ್ಯುವೆಲ್ಸನ್ನೇ ತುಂಬ ಜನ ಹಾಕ್ಕೊಳ್ಳೋದು. Because ನಮಗೆ ವೆರೈಟೀಸ್ ಆಫ್ ಪ್ಯಾಟ್ರನ್ಸ್ ಸಿಗುತ್ತೆ, ಡಿಫ್ರೆಂಟ್ ಡಿಸೈನ್ಸ್ಗಳು ಸಿಗ್ತವೆ. ಸೊ ಅದು ಅಲ್ಲದೆ ಗೋಲ್ಡ್ನಲ್ಲಿ ನಾವು ಹಾಕಿದೆ ಹಾಕಿದೆ ರಿಪೀಟ್ ಆಗ್ತಾ ಇರ್ತೀವಿ. ಬಟ್ ಇದರಲ್ಲಿ ಆ ಥರ ಅಲ್ಲಲ್ಲ.
ನಮ್ ಶಾಪ್ ನೇಮ್ ಬಂದು ಆರಾಧ್ಯ ಗೋಲ್ಡ್ ಫಾರ್ಮಿಂಗ್ ಅಂತ.
ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ನಿಮಗೆ ಪ್ರಾಪರಾಗಿ ಎಲ್ಲ ಡೀಟೇಲ್ಸು ಸಿಕ್ಬಿಡುತ್ತೆ. ಸೊ ಯಾವ್ಯಾವ ರೀತಿ ಡಿಸೈನ್ಸ್ಗಳಿದೆ, ಮಾರ್ಕೆಟಿಂಗ್ ಟಿಪ್ಸ್ ನಾವು ಯಾವ್ಯಾವ ರೀತಿ ಉಪಯೋಗಿಸ್ಕೊಳ್ಬೋದು, ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ನಾನು ಇನ್ ಡೀಟೇಲ್ ಆಗಿ ಈ ವಿಡಿಯೋನಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಅಡ್ರೆಸ್ಸು ಕೂಡ ಇದರಲ್ಲಿ ಇದೆ. ನೀವು ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಅದು ಕೂಡ ಮಿಸ್ ಆಗೋಗುತ್ತೆ. ಸೊ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ ನಿಮ್ಮ ಒಂದು ಅನಿಸಿಕೆನ ನನ್ನ ಹತ್ರ ಶೇರ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಟಿಪ್ ನಂಬರ್ 1, ನೀವು ರೀಸೆಲ್ಲರ್ಸ್ನ, ಹೋಮ್ ಮೇಕರ್ಸ್ನ, ಬೋಟಿಕ್ ಓನರ್ಸ್ನ, ಆನ್ಲೈನ್ ಶಾಪರ್ಸ್ ಏನಿರ್ತಾರೆ ಅಂಥವ್ರನ್ನ ಫಸ್ಟು ಟಾರ್ಗೆಟ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಟಾರ್ಗೆಟ್ ಕಸ್ಟಮರ್ಸ್ದು ಬಡ್ಜೆಟ್ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಸ್ಟೈಲ್ ಪ್ರಿಫರೆನ್ಸ್ ಯಾವ ಥರ ಇರುತ್ತೆ, ಮತ್ತು TrendingJewelry ಯಾವುದು ಡಿಮ್ಯಾಂಡಲ್ಲಿದೆ, ಅದನ್ನು ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ನಿಮ್ಮ ಸೇಲ್ಸ್ ಆರಾಮಾಗಿ ಆಗತ್ತೆ. Tip number 3, social media marketing. Insta, Facebook, ವಾಟ್ಸಾಪ್ನ utilise ಮಾಡ್ಕೊಳ್ಳಿ.
ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಕಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ಟಿಪ್ಸ್ಗೆ ನನ್ನ ಎಲ್ಲ ವೀಡಿಯೋಸ್ನ ನೋಡೋದನ್ನು ಮರಿಬೇಡಿ. ಇದು ನೋಡಿ, ಹಾರ ಎಷ್ಟು ಚೆನ್ನಾಗಿದೆ ಅಂತ. ಒಂದು ನೆಕ್ ಪೀಸ್ ಸಿಂಪಲ್ ಆಗಿರೋದು ಹಾಕ್ಬಿಟ್ಟು ಇದನ್ನು ಹಾಕ್ಕೊಂಡ್ರೆ ಸ್ಯಾರಿಗೆ ಸಕ್ಕದಾಗಿ ಕಾಣುತ್ತೆ, ರಿಚ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು ಇದು. ಈ ಮಾರ್ಕೆಟಿಂಗ್ ಟಿಪ್ಸ್ ಜೊತೆಗೆ ಡಿಸೈನ್ಸ್ ಏನೆಲ್ಲ ಇದೆ ಅಂತ ನೋಡಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಬನ್ನಿ, ಡಿಫ್ರೆಂಟ್ ವೆರೈಟೀಸ್ ಅಂತ ಹೇಳಿದ್ದೀನಿ, ಅದು 2500 ಡಿಸೈನ್ಸು, ನೋಡೋಣ ಹೇಗಿದೆ ಅಂತ.
Hi ma'am.
Hello ma'am, ಹೇಳಿ.
ನಮ್ ಶಾಪ್ ನೇಮ್ ಬಂದು ಆರಾಜೆ ಗೋಲ್ಡ್ ಫಾರ್ಮಿಂಗ್ ಅಂತ ಮಾಮೂಲ್ ಪೇಟೆನಲ್ಲಿದೆ. ನಮ್ಮ ಹತ್ರ ಬ್ರೈಡಲ್ ಸೆಟ್ ಎಲ್ಲಾ ತರ ವೆರೈಟೀಸ್ ಸಿಕ್ಕತ್ತೆ. ನಕಾಸ್ ಪ್ಯಾಟರ್ನ್ಸ್, ಏಡಿ ಪ್ಯಾಟರ್ನ್, ಮತ್ತೆ ಈ ತರ ಗೋಲ್ಡ್ ಪ್ಯಾಟರ್ನ್ಸ್ ಎಲ್ಲದ್ರಲ್ಲೂ ನಿಮ್ಗೆ ಸೇಮ್ ನೆಕ್ಲೆಸ್ ಏನ್ ತಗೋತೀರಾ ಸೇಮ್ ಪಿಚ್ ಹಾರ ಸಿಕ್ಕತ್ತೆ, ಒಡಿಯಾಣಂ ಸಿಕ್ಕತ್ತೆ, ಮಾಂಟಿಕ ಸಿಕ್ಕತ್ತೆ, ಎಲ್ಲಾ ತರ ವೆರೈಟೀಸ್ ಸಿಕ್ಕತ್ತೆ.
ಸೊ ಇದು ಹೋಲ್ಸೇಲ್ ಪ್ರೈಸ್?
ಹೌದು ಮ್ಯಾಮ್, ಹೋಲ್ಸೇಲ್ ಆರ್ ರಿಟೇಲ್ ಎರಡೂ ಇದೆ. ಫಸ್ಟ್ ಪ್ರಿಫರೆನ್ಸ್ ಬಂದು ನಾವು ಹೋಲ್ಸೇಲ್ಗೆ ಪ್ರಪೋಸ್ ಮಾಡ್ತೀವಿ. ರಿಟೇಲ್ ಬಂದ್ರು ಕೂಡ ನಾವು ಅಟೆಂಡ್ ಮಾಡ್ಕೊಳ್ತೀವಿ.
ಓಕೆ, ಇದು ಅಂದ್ರೆ ಹೋಲ್ಸೇಲ್ ಅಲ್ಲಿ ಏನಾದ್ರು ವಿಮೆನ್ಸ್ ಬಿಸ್ನೆಸ್ ಮಾಡೋ ಇಂಟ್ರೆಸ್ಟ್ ಇರೋರ್ಗೆ ಒಳ್ಳೆ ಪ್ರೈಸ್ ಅಲ್ಲಿ ಸಿಗುತ್ತೆ.
ಹಾ ಮ್ಯಾಮ್, ಹೌದು ಮೇಡಮ್. ನಮ್ಮ ಹತ್ರ Collections, ಹೆವಿ Collections ಎಲ್ಲ ಇದೆ. Bangles, earrings, tops, jhumka, all round ಎಲ್ಲ ವೆರೈಟೀಸ್ ಒಂದೇ ಶಾಪ್ ಅಲ್ಲಿ ಸಿಗುತ್ತೆ.
ಓಕೆ, ಸೊ ಹಾ, ಮತ್ತೆ ಇದ್ರ ಜೊತೆ ಇನ್ನೊಂದ್ ಶಾಪ್ ಓಪನ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸೊ ಎದುರುಗೆ.
ಒಂದ್ಸಲ ವಿಸಿಟ್ ಮಾಡಿ. ಹೌದು ಮ್ಯಾಮ್, ಎದುರುಗಡೆನೂ ಇದೆ, ಅಲ್ಲೆಲ್ಲ ಡಿಸ್ಪ್ಲೇ ಸಿಕ್ಕುತ್ತೆ.
ಹಾ, ಇದು ಆಫ್ಟರ್ 15 ಡೇಸ್ ಆಗತ್ತಾ?
ಹಾ ಮ್ಯಾಮ್, ಇನ್ನೊಂದು 15 ಡೇಸ್ ಆಗುತ್ತೆ.
ಹಾ, ಓಕೆ
ಆಕ್ಚುಲಿ ಅದೆಲ್ಲ ರಿಟೇಲ್ ಶಾಪ್. ಫಸ್ಟ್ ಎಲ್ಲದಕ್ಕೂ ಹೋಲ್ಸೇಲ್ ಪ್ರಿಫರೆನ್ಸ್ ಇದೆ, ಬಟ್ ರಿಟೇಲ್ ಅವ್ರು ಬಂದ್ರು ಕೂಡ ಅಟೆಂಡ್ ಮಾಡ್ತೀವಿ.
ಓಕೆ, ಸೊ ಬೋತ್ ರಿಟೇಲ್ ಮತ್ತೆ ಹೋಲ್ಸೇಲ್ ಎರಡಕ್ಕೂ ವಿಸಿಟ್ ಮಾಡ್ಬೋದು.
ಹೌದು ಮ್ಯಾಮ್, 2 ಇನ್ 1. ಹೌದು.
ಚೆನ್ನಾಗ್ ಕಾಣ್ತಾ ಇದೆ ನನಗೆ, ನಿಜವಾಗ್ಲೂ ಚೆನ್ನಾಗ್ ಕಾಣ್ತಾ ಇದೆ.
ಹೌದಾ, thank you. ಹಾರ ಕೂಡ ಸಿಕ್ಕುತ್ತೆ.
ಹೌದು,
3 ಸ್ಟೆಪ್ ಹಾರ ಇದೆ, 2 ಸ್ಟೆಪ್ ಹಾರ ಇದೆ, ಇಲ್ಲ ಓನ್ಲಿ ಲಾಂಗ್ ಒಂದೇ ಬೇಕಂದ್ರೆ ಲಾಂಗು ಸಿಕ್ಕತ್ತೆ.
ಓಕೆ.
ಇದ್ರಲ್ಲೂ ಅಷ್ಟೇ ನಿಮ್ಗೆ ಮಾಂಟಿಕಾ ಸಿಕ್ಕತ್ತೆ, ಬ್ಯಾಂಗಲ್ ಸಿಕ್ಕತ್ತೆ, ಫಿಂಗರಿಂಗ್ ಸಿಕ್ಕತ್ತೆ, ಫುಲ್ ಆಲ್ ರೌಂಡ್ ಮ್ಯಾಚಬಲ್. ಒಂದ್ ಐಟಮ್ ತಗೊಂತೀನಿ ಅಂದ್ರೆ ಆಲ್ ರೌಂಡ್ ಮ್ಯಾಚ್ ಸಿಕ್ಕತ್ತೆ.
ಫುಲ್ ಲೈಕ್ ಮ್ಯಾಚ್ ಮಾಡ್ಕೊಳ್ಬೋದು.
ಹಾ, ನಾನೇ ಮ್ಯಾಚ್ ಮಾಡ್ಕೊಡ್ತೀನಿ, ಮಿಕ್ಸ್ ಮ್ಯಾಚ್ ಮಾಡ್ಕೊಡ್ತೀನಿ, ಇಲ್ಲ ಸೇಮ್ ಡಿಸೈನ್ ಮ್ಯಾಚ್ ಕೂಡ ಇದೆ.
ಓಕೆ, ಇದು ಪ್ರೈಸಿಂಗ್ ಸ್ಟಾರ್ಟಿಂಗ್ ಲೈಕ್?
ಸ್ಟಾರ್ಟಿಂಗ್ ಬಂದು ನಮ್ ಶಾಪಲ್ಲಿ 300 ರುಪೀಸ್ ಇಂದ ಸ್ಟಾರ್ಟಿಂಗ್ ಇದೆ ಮ್ಯಾಮ್. 300 ರುಪೀಸ್ ಇಂದ 10,000 ವರೆಗೂ ಪರ್ ಪೀಸ್ ರೇಟ್ ಇದೆ.
ಓಕೆ,
ಒಂದೊಂದ್ ಡಿಸೈನ್ಗೂ ಒಂದೊಂದ್ ರೇಟ್ ಬರುತ್ತೆ. ಬೇಕಂದ್ರೆ ಇದು ಹಾರ ಇಟ್ಟು ಬೇಕಂದ್ರೆ ನೋಡಿ, ಮ್ಯಾಚ್ ಹೆವಿ ಬೇಕಂದ್ರೆ ಇದೆ, ಸಿಂಪಲ್ ಬೇಕಂದ್ರೆ ಸಿಗುತ್ತೆ. ಸಿಂಪಲ್ ಅಂದ್ರೆ ಓನ್ಲಿ ಸಿಂಗಲ್ ಲಾಕೆಟ್ ಬರುತ್ತೆ.
ಹಾ,
ಹೆವಿ ಅಂದ್ರೆ ನಿಮ್ಗೆ ಈ ತರ ಫುಲ್ ಬ್ರೈಡಲ್ ಸೆಟ್ ಇದೆ. ಈಗ ಬ್ಯೂಟಿಷಿಯನ್, ಫೋಟೋ ಶೂಟರ್.
ಇದಕ್ಕೆ ಏನಂತಾರೆ? ಹೆವಿ ಅಂತಾರಾ?
ಹಾ, ಹೆವಿ ನಕಾಸ್ ಪ್ಯಾಟರ್ನ್.
ಓಕೆ ಓಕೆ,
ಹೆವಿ. ಸೊ ಇದ್ರಲ್ಲಿ ಈ ತರ ಕುಂದನ್ ವೆರೈಟೀಸ್ ಬಂದ್ರೆ ನಿಮ್ಗೆ ಜಡಾವು ಹೇಳ್ತೀವಿ.
ಇದು ಜಡಾವು.
ಹೌದು ಮೇಡಮ್.
ಓಕೆ, ಸೊ ಇದು ಅಂದ್ರೆ ಕುಂದನ್ ಬಂದಿರೋದಕ್ಕೆ.
ಆ ತರ ಹೆವಿ ಕುಂದನ್ ಬಂದ್ರೆ ಅದನ್ನ ಜಡಾವು ಹೇಳ್ತೀವಿ.
ಇದ್ರಲ್ಲಿ ಸ್ಟೋನು ಇದೆ ಅಲ್ಲ?
ಹೌದು ಮೇಡಮ್.
ಸ್ಟೋನ್ ವರ್ಕ್ ಇದೆ.
ಸ್ಟೋನ್ ವರ್ಕ್ ಇದೆ, ಕುಂದನ್ ವರ್ಕ್ ಬರುತ್ತೆ, ಜಡಾವು ವರ್ಕ್ ಬರುತ್ತೆ.
ಓಕೆ.
ಏನಂದ್ರೆ ಇದು ನೀವು ಬಲ್ಕ್ ಆಗಿ ತಗೊಂಡು ಶಾಪ್ ಮೇಂಟೈನ್, ಶಾಪ್ ಅಲ್ಲಿ ರಿಟೇಲ್ ಶಾಪ್ ಅವರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ.
ಹೌದು.
ಈಗ ಹೋಲ್ಸೇಲರ್ ಒಂದ್ ರಿಟೇಲ್ಸ್ ಅಂದ್ರೆ ಅವರು ಒನ್ ಟೈಮ್ ಯೂಸ್ ಮಾಡ್ಕೊಂಡ್ರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹಾಕೋಬಹುದು ಇದೆ.
ಹೌದು. ಅದೇ ಇದು ನಾರ್ಮಲಿ ತುಂಬಾ ಮನೇಲಿರೋರು ಹೆಂಗಸರು ಬಿಸ್ನೆಸ್ ಮಾಡ್ಕೋಬಹುದು, ಮನೆಯಿಂದಾನೇ ಅವ್ರು ಸೇಲ್ ಮಾಡ್ಕೋಬಹುದು, ಶಾಪ್ ಇಡ್ಬೇಕಂತೇನಿಲ್ಲ.
ಹೌದು ಹೌದು, ಮನೆಯಿಂದಾನೇ ಮಾಡ್ಕೋಬಹುದು. ಮತ್ತೆ ಏನಂದ್ರೆ ನಮ್ಮ ಹತ್ರ ತಗೊಂಡೋಗಿ ಅವ್ರು ರೆಂಟೆಡ್ ಬಿಟ್ಕೋಬಹುದು.
ಹೌದು.
ಒಂದ್ 5 ಸೆಟ್ 10 ಸೆಟ್ ಒಂದ್ಸಲ ಇನ್ವೆಸ್ಟ್ಮೆಂಟ್ ಅಮೌಂಟ್ ಮಾಡ್ಬಿಟ್ಟು ಅದನ್ನ ನೀವು ರೆಂಟೆಡ್ ಪರ್ ಡೇಗೆ 5,000 ವರೆಗೂ ಬಿಡ್ತಾರೆ.
ತಗೊಂಡು. ಹೌದು. ಹಾ.
ಯಾವ ತರ ಸೆಟ್ ಇದೆ ಏರಿಯಾ ಮೇಲೆ ಡಿಪೆಂಡ್ ಇದೆ.
ನಿಮ್ ಕಾಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, 2500 ಪರ್ ಡೇ ಬಿಡ್ತಾರೆ, 3000 ಬಿಡ್ತಾರೆ, 4000 ಬಿಡ್ತಾರೆ. ಅದೆಲ್ಲ ಅವ್ರಿಗೆ ಚಾಯ್ಸ್ ಏರಿಯಾ ಮೇಲೆ ಡಿಪೆಂಡ್, ಅಲ್ಲಿ ಯಾವ ತರ ಹೋಗುತ್ತೆ ಅದ್ರ ಮೇಲೆ ಡಿಪೆಂಡ್.
ಡಿಪೆಂಡ್. ಹಾ. ಓಕೆ.
ನೋಡಿ, ಇದು ಸಿಂಪಲ್ ಬರುತ್ತೆ.
ಹಾ.
ಸಿಂಪಲ್ ಅಲ್ಲಿ ನಿಮ್ಗೆ ಸೇಮ್ ಪಿಚ್ ನೆಕ್ಲೆಸ್ ಸಿಕ್ಕುತ್ತೆ, ಸೇಮ್ ಪಿಚ್ ಹಾರ ಕೂಡ ಸಿಕ್ಕುತ್ತೆ. ಈಗ ಕೆಲವರು ಸಿಂಪಲ್ ಚಾಯ್ಸ್ ಮಾಡ್ತಾರೆ.
ಹಾ, ಸಖತ್ತಾಗಿದೆ.
ಇದಂದ್ರೆ ಹೆವಿ ಹೆವಿ ಬರೀ ಮ್ಯಾರೇಜ್ ಇದು ಮಾತ್ರ ಹಾಕೊಂಬೇಕು, ಮೇನ್ ಪಾರ್ಟ್ ಮಾತ್ರ ಹಾಕೊಂಬೇಕಿದೆ.
ನಾನ್
ಇದಂದ್ರೆ ಸೈಡ್ ಆಕ್ಟರ್ಸ್ ಎಲ್ಲ ಹಾಕೋಬಹುದು.
ನೋಡಿ, ನನ್ಗೆ ತಗೋಬೇಕು ಅನ್ಸ್ತಿದೆ. ಹ್ಮ್.
ನೋಡಿ, ಅದ್ರಲ್ಲಿ ಈ ತರ ಸ್ಟೋನ್ ಪ್ಯಾಟರ್ನ್ಸ್ ಎಲ್ಲ ಇದೆ.
ಹ್ಮ್.
ಇದ್ರಲ್ಲಿ ಕಲರ್ಸ್ ಬರುತ್ತೆ. ಇದು ಫುಲ್ ವೈಟ್ ಇದೆಲ್ಲ ಬರುತ್ತೆ. ಇದು ಡಾಲರ್ಸ್ ಮಾತ್ರ ಕಲರ್ ಬರುತ್ತೆ ನಿಮ್ಗೆ.
ಹಾ. ಓಕೆ.
ಈ ತರ ಹೆವಿ ಇಲ್ಲ ಅಂದ್ರೂ ನಿಮ್ಗೆ 2500 ಡಿಸೈನ್ ವರ್ಗೂ ಇದೆ ಮ್ಯಾಮ್ ನಮ್ ಶಾಪ್ ಅಲ್ಲಿ.
Okay. 2500 design.
Designs ಇದೆ. ಯಾವ ಐಟಮ್ಸ್ ತಗೊಂತೀನಿ ಅಂದ್ರೆ ಹೆವಿನಲ್ಲಿ ಬೇಕಂದ್ರೆ ಹೆವಿನಲ್ಲೂ ನಿಮ್ಗೆ ಇಲ್ಲ ಅಂದ್ರೆ 200 ಪೀಸಸ್, 200 ಡಿಸೈನ್ಸ್ ಇದೆ. ಈ ತರ ಸಿಂಪಲ್ ಅಲ್ಲಿ ತಗೋತೀನಿ ಅಂದ್ರೆ 2500 ಡಿಸೈನ್ಸ್ ಇದೆ.
ಓಕೆ.
ಎಲ್ಲದಕ್ಕೂ ಇಯರಿಂಗ್ಸ್ ಬರುತ್ತೆ. ಮತ್ತೆ ಇದಕ್ಕೆಲ್ಲ ಮಿಕ್ಸ್ ಮ್ಯಾಚ್ ಹಾರ ಮಾಡ್ಕೊಬಹುದು. ಇಲ್ಲ ಸೇಮ್ ಪಿಚ್ ಹಾರ ಬೇಕಂದ್ರೆ ನಾನು ಸೇಮ್ ಪಿಚ್ ಹಾರ ಕೂಡ ಕೊಡ್ತೀನಿ.
ಓಕೆ.
ಯಾಕಂದ್ರೆ ನಮ್ದು ಹೆವಿ ದೊಡ್ಡ ಶಾಪ್ ಇರೋದ್ರಿಂದ ಪ್ರತಿಯೊಂದನ್ನು ಎಲ್ಲ ಡಿಸ್ಪ್ಲೇ ಮಾಡಿ ತೋರ್ಸ್ಲಿಕ್ಕೆ ಆಗಲ್ಲ.
ಹೌದು, ಸ್ವಲ್ಪ
ಹಂಗಾಗಿ ಅವ್ರ ಹತ್ರ ಯಾವ್ದಾರು ಫೋಟೋ ಇತ್ತು ಅಂದ್ರೆ ನಾನು ಸಿಮಿಲರ್ ಕೊಡ್ತೀನಿ, ಇಲ್ಲ ಅಂದ್ರೆ ಬೇಕಂದ್ರೆ ಸೇಮ್ ಕೊಡ್ತೀನಿ, ಇಲ್ಲ ಸಿಮಿಲರ್ ಇತ್ತು ಅಂತ ಕೊಡ್ತೀನಿ.
ಪರ್ಟಿಕ್ಯುಲರ್ ಅವ್ರು ಬೇಕು ಅಂತ ಇದ್ರೆ.
ಇಲ್ಲಾಂದ್ರೆ ನಮ್ಮನ್ನೇ ಚಾಯ್ಸ್ ಮಾಡ್ಕೊಡಿ ಅಂದ್ರೆ ನಾವ್ ಯಾವ್ದು ಡಿಸೈನ್ ಚೆನ್ನಾಗಿ ಚೂಸ್ ಇದೆ ನಾವೇ ಬೇಕಂದ್ರೆ ಮಾಡ್ಕೊಡ್ತೀನಿ.
ಓಕೆ.
ಹಾಗೆ.
ಇದೆಲ್ಲ ವಾರಂಟಿ ಮೇಲೆ ಬರುತ್ತಾ?
ಹಾ ಮ್ಯಾಮ್, 6 ಮಂತ್ ವ್ಯಾರಂಟಿ, ಡೈಲಿ ವೇರ್ಗೆ 6 ಮಂತ್ ವ್ಯಾರಂಟಿ ಮ್ಯಾಮ್. ಇದರಲ್ಲಿ 3000 ಸ್ಟಾರ್ಟಿಂಗ್ 150 ಇಂದ ಇದೆ.
ಸ್ಟಾರ್ಟಿಂಗ್ ಪ್ರೈಸ್ ಹೇಳಿ. ಹಾ.
150 ಇಂದ 1200 ವರೆಗೂ ಒಂದ್ ಚೈನ್ ಸಿಕ್ಕತ್ತೆ ನಿಮ್ಗೆ. 1200, 3500 ವರೆಗೂ ಬರುತ್ತೆ. ಅದ್ರಲ್ಲೂ ಬ್ರಾಂಡೆಡ್ ಬರುತ್ತೆ ಮ್ಯಾಮ್.
ಓಕೆ.
ಇದರಲ್ಲಿ ಕ್ವಾಲಿಟಿ ಬೇರೆ ಬೇರೆ ಬರುತ್ತೆ. ಮೈಕ್ರೋ ಪಾಲಿಶಿಂಗ್ ಬರುತ್ತೆ, ಗ್ಲೇಸಿಂಗ್ ಬರುತ್ತೆ, ಈ ತರ ಎಲ್ಲ ಬರುತ್ತೆ.
ಹಾ ಹಾ.
ಫಸ್ಟ್ ಒನ್ ಅಲ್ಲಿ ವೆರೈಟೀಸ್ ಎಲ್ಲ ನಿಮ್ಗೆ ಒನ್ ಡಿಸೈನ್ಸ್ ಶಾರ್ಟ್ ಚೈನ್ ಅಂದ್ರೆ ಮಿನಿಮಮ್ 200 ಡಿಸೈನ್ಸ್ ವರೆಗೂ ಸಿಗುತ್ತೆ ನಿಮ್ಗೆ.
ಓ, ಓಕೆ, ಇದು ಚೆನ್ನಾಗಿ.
ಮತ್ತೆ ಕ್ವಾಂಟಿಟಿನೂ ಅಷ್ಟೇ, ನಿಮ್ಗೆ ಒಂದೇ ಡಿಸೈನ್ ಅಲ್ಲಿ 1000 ಪೀಸ್ ಬೇಕಾ ಕೊಡ್ತೀವಿ.
ಓಕೆ.
ಹಾಗೆ.
ಇದು ಮಾಂಗಲ್ಯ ಚೈನ್ದು ಇದೆ ಅಲ್ಲ?
ಹಾ ಮೇಡಮ್, ಇದ್ರಲ್ಲಿ ನೋಡಿ, ಇದೆಲ್ಲ 18 ಇಂಚಸ್ ಬರುತ್ತೆ, ಇದು 24 ಇಂಚಸ್ ಬರುತ್ತೆ, ಇದು 13 ಇಂಚಸ್ ಬರುತ್ತೆ. 13 ಇಂಚಸ್ ಅಲ್ಲಿ ಇದು ಟೂ ಲೈನ್ ಬರುತ್ತೆ, 24 ಅಲ್ಲೂ ಟೂ ಲೈನ್ ಬರುತ್ತೆ, 13 ಇಂಚಸ್ ಅಲ್ಲೂ ಟೂ ಲೈನ್ ಬರುತ್ತೆ.
तो थोड़ा यही है, स्टार्टिंग में तुम्हें समय लगेगा और थोड़ा उसको ऐड करना पड़ेगा ज्वेलरी।
ಓಕೆ.
ऐड
ಮತ್ತೆ ಅದು ಸೈಡ್ ಮೋಪ್ ಬರುತ್ತೆ,
ಅದು ಅಲ್ಲಿ ಬೀಡ್ಸ್ ಇದೆಯಲ್ಲ?
तो कोई
ಹಾ ಹಾ, ಹೌದು.
ಸೈಡ್ ಮೋಪ್ ಬರುತ್ತೆ. ಇವಾಗೆಲ್ಲ ಅದು ರನ್ನಿಂಗ್ ಇರೋದು, ಸೈಡ್ ಮೋಪ್ ಬರುತ್ತೆ ಅದು.
तो खर्च नहीं आया तो खर्च कर लेगा वो।
ಹಾ, ಗೋಲ್ಡ್ ಹಾಕದೇ ಬೇಡ ನಾವು.
ಮೇಡಮ್, ಇವಾಗ ಗೋಲ್ಡ್ ರೇಟ್ ನೋಡಿದ್ರೆ ಈ ತರದ ಒಂದು 10 ಪೀಸ್ ಬರುತ್ತೆ.
ಹೌದು
ಹಾಗಾಗಿ ಮತ್ತೆ ಇನ್ನೊಂದು ಕ್ಯಾರಿ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ.
ಹೌದು ಹೌದು, ಸೇಫ್.
ರಿಸ್ಕ್ ತಗೊಳ್ಳೋದು ಯಾರು ಇಷ್ಟ ಪಡಲ್ಲ. ಪರ್ ಗ್ರಾಮೇ 8,000 9,000 ಇರೋದ್ರಿಂದ ನೀವು ಇದು 8,000 ಗೆ ಒಂದ್ ಸೆಟ್ ಫುಲ್ ಬರುತ್ತೆ.
ಹೌದು
ಆರಾಮಾಗಿ ತಗೊಂಡ್ ವೇರ್ ಮಾಡ್ಬೋದು. ಮತ್ತೆ ಅದಕ್ಕಿಂತ ಇನ್ನು ಗ್ರ್ಯಾಂಡ್ ರಿಚ್ ಲುಕ್ ಬರುತ್ತೆ.
ಹೌದು.
ಅಷ್ಟೇ ನಕಾಸ್ pattern, simple stone patterns, silver, normal gold
जो 24 और 28 है, 260। हाँ।
sizes ನಿಮ್ಗೆ ಅವೈಲಬಲ್ ಇದೆ. ನಿಮ್ಗೆ 2 2 2 2 2 4 2 6 2 8 2 10 ಕೂಡ ಅವೈಲಬಲ್ ಇದೆ.
हेलो अनिल भाई, इसमें
ಓಕೆ.
ಕೆಲವೊಂದ್ರಲ್ಲಿ 2 12 2 14 ಕೂಡ ಸಿಕ್ಕುತ್ತೆ ನಿಮ್ಗೆ.
228 है, 24 है इसमें।
ಹಾ,
250 नहीं है।
ಟೂ ಇನ್ನೂ ಇದೆಯಾ ಸೈಜು?
ಸ್ಟಾರ್ಟಿಂಗ್ 2 2.
ಓಕೆ.
ठीक है, करें फिर।
ನನ್ಗೆ ನನ್ ಸೈಜ್ ಸಿಗೋದೇ ಇಲ್ಲ ಎಷ್ಟೊಂದ್ ಕಡೆ.
ನಿಮ್ ಸೈಜ್ 2 2.
ಹಾ.
ಇದು ನಕಾಸ್ ಪ್ಯಾಟರ್ನ್ಸ್.
हेलो।
ಹ್ಮ್.
ಈಗ ನೀವು ಅಲ್ಲಿ ಬ್ರೈಡಲ್ ಸೆಟ್ ನೋಡಿದ್ರಿ ಅಲ್ವಾ, ಆ ಬ್ರೈಡಲ್ ಸೆಟ್ ಗೆ ಪರ್ಫೆಕ್ಟ್ ಮ್ಯಾಚಿಂಗ್ ಕೊಡ್ತೀನಿ.
ಹಾ. ಹೌದು.
ಇದೇನಂದ್ರೆ ಸಿಲ್ವರ್ ಆರ್ ಗೋಲ್ಡ್ ಅಲ್ಲಿ ಬರುವಂತ ಪ್ಯಾಟರ್ನ್ಸ್ ಗಳಿದೆಲ್ಲ.
ಹಾ.
ಮತ್ತೆ ಇದು ಪಾಲಿಶಿಂಗ್ ಅಷ್ಟೇ, ಇದು ನಕಾಸ್ ಪ್ಯಾಟರ್ನ್, ನಕಾಸ್ ಪಾಲಿಶಿಂಗ್, ಇದು ಬಂದು ನಿಮ್ಗೆ ಗೋಲ್ಡ್ ಪಾಲಿಶಿಂಗ್.
ಓಕೆ.
ಇದ್ರಲ್ಲೇ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹೌದು. ಪಾಲಿಶಿಂಗ್ ಡಿಫರೆನ್ಸ್ ಇದೆ ಅಲ್ಲ?
ಪಾಲಿಶಿಂಗ್ ಡಿಫ್ರೆನ್ಸ್ ಬರುತ್ತೆ. ಕ್ವಾಲಿಟಿ ಎರಡು ಒಂದೇ ಬರುತ್ತೆ.
ಓಕೆ.
ಇದಕ್ಕಿಂತ ಇನ್ನು ಹೆವಿ ಬೇಕಂದ್ರೆ ಸಿಗುತ್ತೆ, ಇನ್ನು ಸಿಂಪಲ್ ಬೇಕಂದ್ರೆ ಸಿಗುತ್ತೆ ನಿಮ್ಗೆ.
ಓಕೆ.
हाँ, बस आपका बेटा ठीक है, दो है ना?
ಮತ್ತೆ ಬ್ಯಾಂಗಲ್ಸ್ ಎಲ್ಲ ಅಷ್ಟೇ, ಸಿಲ್ವರ್ ಕಲರ್ ಇದೆ ನಿಮ್ಗೆ, Normal GP sizing, gold stone patterns ಅಲ್ಲಿ ಗೋಲ್ಡ್ ಪ್ಯಾಟರ್ನ್, ಗೋಲ್ಡ್ ಕಲರ್ ಸಿಗುತ್ತೆ.
ಹ್ಮ್. ಓಕೆ.
ಇದೆಲ್ಲ ನಕಾಸ್ ಆಯ್ತಲ್ವಾ, ನಕಾಸು ಇದು ಮ್ಯಾಟ್ ಕಲರ್ ಇದೆ.
ಇದು ಮ್ಯಾಟ್ ಫಿನಿಶ್.
ಹೌದು, ಮ್ಯಾಟ್ ಕಲರ್ ಇದೆ ನಿಮ್ಗೆ. ಈ ತರ ಸಿಲ್ವರ್ ಕಲರ್ ಸಿಗುತ್ತೆ.
ಓಕೆ.
होती है।
ಹಾ.
ಈ ತರ ಈಗ ನೀವು ಸಿಲ್ವರ್ ಸೆಟ್ ನೋಡಿದ್ರೆ ಕಂಪ್ಲೀಟ್ಲಿ ಒಂದ್ ಸೆಟ್ ಫುಲ್ ಸಿಕ್ಕತ್ತೆ.
ಹಾ, ಇದ್ರದ್ದು ಇದನ್ನ ಸಿಗುತ್ತಾ ಲೈಕ್ ಸೆಟ್ ಎಲ್ಲ?
ನೆಕ್ಲೆಸ್ ಹಾರ ನಾನು ನಿಮ್ಗೆ ಫಸ್ಟ್ ಒಂದು ತೋರಿಸ್ದೆ ಅಲ್ವಾ, ಅದಕ್ಕೆ ನೀವು ಯಾವ ಕಲರ್ ತಗೋತೀರೋ ಆ ಕಲರ್ ಸಿಗುತ್ತೆ.
ಹಾ, ಅದಕ್ಕೆ ಮ್ಯಾಚ್ ಆಗುತ್ತೆ.
ಓನ್ಲಿ ಸಿಲ್ವರ್ ಕಲರ್ ತಗೊಂತೀನಿ ಅಂದ್ರೆ ಸಿಲ್ವರ್ ಮ್ಯಾಚ್ ಮಾಡ್ಕೊಡ್ತೀನಿ. ಇಲ್ಲ ನಿಮ್ಗೆ ಅದ್ರ ಮಧ್ಯದಲ್ಲಿ ಸಿಲ್ವರ್ ಬಾರ್ಡರ್ ನಲ್ಲಿ ಈಗ ಗ್ರೀನ್
अरे वो हटा
ಮಿಕ್ಸ್ಡ್ ಕಲರ್.
ಮಿಕ್ಸ್ ಇರುತ್ತೆ ಅಂದ್ರೆ ನಾನು ಆ ಕಲರ್ ಮ್ಯಾಚ್ ಮಾಡ್ಕೊಡ್ತೀನಿ.
ಓಕೆ.
ಇದರಲ್ಲಿ 2 ಪೀಸ್ ಸೆಟ್ ಇದೆ, 4 ಪೀಸ್ ಸೆಟ್ ಇದೆ, ಸೆಟ್ ಆಫ್ 6 ಕೂಡ ಇದೆ.
ಹ್ಮ್.
ನೋಡಿ, ಇವಾಗ ಇದು ನ್ಯೂ ಟ್ರೆಂಡ್ ಇದೆ.
ಹಾ.
ಇದು ವಿಕ್ಟೋರಿಯನ್ ಸೆಟ್ ಅಂತ ನಾವ್ ಹೇಳ್ತೀವಿ. ಇದರಲ್ಲಿ ಹೆವಿ ಕೂಡ ಇದೆ, ಸಿಂಪಲ್ ಕೂಡ ಇದೆ.
ಓಕೆ. ಹಾ ಹಾ.
ಈಗ ಇದು ನ್ಯೂ ಟ್ರೆಂಡ್ ಇದೆ.
ಓ.
ಈಗೆಲ್ಲ ಬ್ರೈಡಲ್ ಮ್ಯಾಚಿಗೆಲ್ಲ ಇದನ್ನ ಮ್ಯಾಚ್ ಮಾಡ್ತಾ ಇದ್ದಾರೆ.
वो डिजाइन और दिखा दो ना मुझे।
ಓಕೆ. ಏನ್ ಹೇಳಿದ್ರಿ ಇದಕ್ಕೆ ನೀವು?
Victorian set,
farming है क्या?
ವಿಕ್ಟೋರ್.
Victorian bangle.
Okay.
Farming बोल रहे हैं वो लोग।
ಆಯ್ತು.
ಇದರಲ್ಲೂ ಅಷ್ಟೇ ನಿಮ್ಗೆ ಕಲರ್ಸ್, ಈ ತರ ಕಲರ್ಸ್ ಸಿಕ್ಕತ್ತೆ.
मुझे लेकिन डिजाइन चाहिए यार।
ಹ್ಮ್.
ಸೈಜಸ್ ಅವೈಲಬಲ್ ಇದೆ. 3, 4, 2, 6, 2, 8,
डिजाइन चाहिए।
ಹ್ಮ್.
3 size available ಇದೆ, ಬಟ್ ಕಲರ್ಸ್ ಸಿಕ್ಕತ್ತೆ.
वो
ಸೆಟ್ಟಿಂಗ್ ಇವಾಗ ಇದು ಟ್ರೆಂಡ್ ಇರೋದು. ಇದು ರನ್ನಿಂಗ್ ಇನ್ವಿಸಿಬಲ್ ಚೈನ್ ಅಂತ ಹೇಳ್ತೀವಿ, ಇನ್ವಿಸಿಬಲ್ ನೆಕ್ಲೆಸ್ ಅಂತ ಹೇಳ್ತೀವಿ. ಇದೆಲ್ಲ ನಿಮ್ಗೆ ಪ್ಯಾಟರ್ನ್ಸ್ ಇಲ್ಲ ಅಂದ್ರೂ ನಿಮ್ಗೆ 20 designs, 25, 30 designs ಇದೆ.
20.
25 ಇಂದ 30 ಡಿಸೈನ್ಸ್ ಇದೆ.
ಓಕೆ.
ಇದರಲ್ಲಿ ಪೆಂಡೆಂಟ್ಸ್ ಹೆವಿ ಕೂಡ ಬರುತ್ತೆ, ಸಿಂಪಲ್ ಕೂಡ ಬರುತ್ತೆ.
ಓಕೆ.
ನಾನು ಬಿಸ್ನೆಸ್ ಮಾಡೋರಿಗೆ ತುಂಬ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳಿದೆ. ಇಂಡಿವಿಜುವಲ್ ಆಗಿ ನೀವು ಸಪ್ರೇಟ್ ಪೀಸಸ್ ತೊಗೊಳ್ಬೇಕು ಅಂದರೂ ಕೂಡ ಇಲ್ಲಿ ಆಪ್ಷನ್ ಇದೆ. ಸೊ ಇವ್ರದ್ದು ಇನ್ನು 15 ಡೇಸಲ್ಲಿ ರಿಟೇಲ್ ಶಾಪ್ ಕೂಡ ಇಲ್ಲೇ ಎದುರುಗಡೆನೇ ಓಪನ್ ಮಾಡ್ಕೊಳ್ತಾ ಇದ್ದಾರೆ. ನೀವು ಅಲ್ಲಿ ವಿಸಿಟ್ ಮಾಡಿದ್ರೆ ವೆರೈಟೀಸ್ ಆಫ್ ಸಿಂಗಲ್ ಪೀಸಸ್ ನಿಮಗೆ ಸಿಗುತ್ತೆ.
ಹಾ, ನೆಕ್ ಪೀಸ್ ಚೆನ್ನಾಗಿರುತ್ತೆ.
ನೆಕ್ ಪೀಸ್ ಇನ್ವಿಸಿಬಲ್. ಈಗ ಕಾಲೇಜ್ ಸ್ಟೂಡೆಂಟ್ಸ್ ಸ್ವಲ್ಪ ಹಂಗೆ ಇರೋರೆಲ್ಲ ಈ ತರದ ಲೈಕ್ ಮಾಡ್ತಾರೆ.
ಹೌದು. ಹೌದು.
ಅವರೆಲ್ಲ ಸ್ವಲ್ಪ ಹೆವಿ ನೋಡಲ್ಲ, ಸಿಂಪಲ್, ಆದಷ್ಟು ಸಿಂಪಲ್ ನೋಡ್ತಾರೆ.
ಹಾ, ಸಿಂಪಲ್. ಹ್ಮ್.
ಸಿಂಪಲ್ ಆಗಿ ರಿಚ್ ಲುಕ್ ಕೊಡೋಕೆ ಈ ರೀತಿ ಸೆಟ್ಗಳು ತುಂಬ ಚೆನ್ನಾಗಿರುತ್ತೆ. ಅದು ಇವಾಗ ತುಂಬ ಟ್ರೆಂಡಿ ಆಗಿದೆ ಕೂಡ. ಸ್ಯಾರಿಗಾಗಿರ್ಬೋದು, ಡ್ರೆಸ್ಗಾಗಿರ್ಬೋದು, ಸಲ್ವಾರ್ ಸೂಟ್ಗಾಗಿರ್ಬೋದು, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಈವನ್ ವೆಸ್ಟರ್ನ್ ವೇರ್ ಮೇಲೆ ಕೂಡ ಇಂಥದ್ದು ಟ್ರೆಂಡಿಯಾಗಿ ಡಿಫ್ರೆಂಟ್ ಲುಕ್ ಆಗಿ ಇದು ಓಡ್ತಾ ಇದೆ. ಸೊ ಹೊಸ ಟ್ರೆಂಡೇ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು ಇದರಿಂದ.
ಏನಂದ್ರೆ ನಮ್ ಶಾಪ್ ವಿಸಿಟ್ ಮಾಡಿದ್ರೆ ಕಲೆಕ್ಷನ್ ಜಾಸ್ತಿ ಸಿಗುತ್ತೆ ನಿಮ್ಗೆ.
ಹ್ಮ್.
ಒಂದೇ ಪ್ಯಾಟರ್ನ್ಸ್ ಅಲ್ಲಿ ಕಲೆಕ್ಷನ್ ಹೆವಿ.
ಓಕೆ.
ಓನ್ ಆಗಿ.
ಓನ್ ಕ್ರಿಯೇಟಿವ್ ಮಾಡ್ತಾರಲ್ವಾ, ಅಂದ್ರೆ ಪೆಂಡೆಂಟ್ ತಗೊಂಡು ಅವ್ರ ಓನ್ ಕ್ರಿಯೇಟಿವಿಟಿ, ಅವ್ರಿಗೆ ಯಾವ ಕಲರ್ಸ್ ಬೇಕಂದ್ರೆ ಆ ತರ ಪ್ಯಾಟರ್ನ್ ಐಟಮ್ಸ್ ಸಿಗುತ್ತೆ ನಿಮ್ಗೆ.
ಹಾ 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 ಪೀಸಸ್ ತಗೊಂಡು.
ಪೆಂಡೆಂಟ್ಸ್ ವಿತ್ ಟಾಪ್ಸ್ ಬರುತ್ತೆ.
ಓಕೆ.
ಅವ್ರು ಯಾವ ಕಲರ್ಸ್ ಬೇಕಂದ್ರೆ ಆ ಕಲರ್ಸ್ ಅವ್ರು ಕ್ರಿಯೇಟಿವ್ ಮಾಡ್ಕೋಬಹುದು.
ಹಾ, ಮ್ಯಾಚ್ ಮಾಡ್ಕೊಂಡು.
ಹೌದು,
ನೋಡಿ, ನಾನು ಹೇಳಿದ್ನಲ್ಲ, ಈ ರೀತಿ ಡಿಫ್ರೆಂಟ್ ಲೂಸ್ ಪ್ರಾಡಕ್ಟ್ಸ್ನ ತಗೊಂಡು ನಿಮಗೆ ಹೇಗೆ ಬೇಕೋ ಹಾಗೆ ಕ್ರಿಯೇಟಿವ್ ಆಗಿ ನೀವೇ ಓನಾಗಿ ಕೂಡ ಸೆಟ್ಟನ್ನ ಕ್ರಿಯೇಟ್ ಮಾಡ್ಕೊಳ್ಬಹುದು. ಇದು ತುಂಬ ಜನ ಮಾಡ್ತಾರೆ, ಸೊ ಹಾಗಾಗಿ ಇದನ್ನು ಹೈಲೈಟ್ ಮಾಡ್ತಾ ಇದ್ದೀನಿ.
ವಿತ್ ಇಯರಿಂಗ್ಸ್ ಬರುತ್ತೆ. ಜುಮ್ಕಾ ಬೇಕಂದ್ರೆ ಜುಮ್ಕಾನು ಸಿಕ್ಕತ್ತೆ.
ಓಕೆ.
ಇದು ಸೆಟ್ ಅಂದ್ರೆ ಇದು ಪೆಂಡೆಂಟ್ ಯಾವ ತರ ಬರುತ್ತೆ ಅದ್ರ ನಿಯರ್ ಬೈ ಇಯರಿಂಗ್ಸ್ ಕೊಡ್ತಾರೆ ಮೇಡಮ್.
ಹಾ ಹಾ ಓಕೆ.
ಮ್ಯಾಚಬಲ್ ಇರುತ್ತೆ, ಅದಕ್ಕೆ ಸೇಮ್ ಪಿಚ್ ಮ್ಯಾಚ್ ಆಗುತ್ತೆ.
ಓಕೆ.
ಅದ್ರಲ್ಲಿ ನಿಮ್ಗೆ ಜುಮ್ಕಾ ಮ್ಯಾಚಿಂಗ್ ಬೇಕಂದ್ರೆ ಈ ತರ ಜುಮ್ಕಾ ಸೆಟ್ ಇದೆ.
ಈ ಬ್ಲಾಗ್ ರಿಲೇಟೆಡ್ ನಿಮ್ಗೆ ಏನೇ ಕ್ವೆರೀಸ್ ಇದ್ದರೆ, ಮಾರ್ಕೆಟಿಂಗ್ ಟಿಪ್ಸ್ ಬಗ್ಗೆ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಮತ್ತಷ್ಟು ಬೇಕು ಅಂತ ಇದ್ದರೆ ಪ್ಲೀಸ್ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಸೊ ನಾನು ಅದಕ್ಕೆ ನನ್ನ ಕಡೆಯಿಂದ ಸಾಧ್ಯವಾದಷ್ಟು ಉತ್ತರನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಿಮಗೆ ಬೇರೆ ಏನಾದರೂ ಒಪಿನಿಯನ್ಸ್ ಇತ್ತು ಅಂತಂದರೆ, ಡಿಫ್ರೆಂಟ್ ವ್ಲಾಗ್ಸ್ ಬಗ್ಗೆ ಆಗಿರ್ಬೋದು, ಡಿಫ್ರೆಂಟ್ ಕಂಟೆಂಟ್ ಬಗ್ಗೆ ಆಗಿರ್ಬೋದು, ಪ್ಲೀಸ್ ಅದನ್ನು ಕೂಡ ನನಗೆ ತಿಳಿಸ್ಕೊಡಿ ಅಂತ ಹೇಳ್ತಾ, ನನ್ನ ಈ ವ್ಲಾಗ್ಸ್, ಇತ್ತೀಚಿನ ಶಾಪಿಂಗ್ ವ್ಲಾಗ್ಸ್ ಏನು ನಾನು ಡಿಸ್ಪ್ಲೇ ಮಾಡ್ತಾಯಿದ್ದೀನಿ, ವಿಡಿಯೋ ಪೋಸ್ಟ್ ಮಾಡ್ತಾಯಿದ್ದೀನಿ, ಅದೆಲ್ಲ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನಗೆ ಕಂಟಿನ್ಯೂ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಕೇಳ್ಕೊಳ್ತಾ ಇರೋದು, ನಿಮಗೆ ಇಷ್ಟ ಆಗ್ತಿದೆ ಅಂತಂದರೆ ಪ್ಲೀಸ್ ಅದನ್ನು ಕೂಡ ನನಗೆ ಹೇಳಿ. ಹಾಗೆ ಬೇರೆ ಏನಾದರೂ ಕಂಟೆಂಟ್ ಸಜೆಷನ್ ಇದ್ದರೆ ಕೂಡ ನನಗೆ ತಿಳಿಸ್ಕೊಡಿ.
ಕ್ವಾಂಟಿಟಿ ಸಿಕ್ಕತ್ತೆ ನಮ್ಮ ಹತ್ರ. ಯಾವುದೇ ಐಟಮ್ ತಗೊಂಡ್ರೆ ಅದ್ರ ಕ್ವಾಂಟಿಟಿ ಇರುತ್ತೆ.
ಓಕೆ. ಹಾ ಹಾ.
ಟಾಪ್ಸ್ ಇದೆ, ಇಯರಿಂಗ್ಸ್ ಇದೆ, ಜುಮ್ಕಾ ಇದೆ. ಓನ್ಲಿ ಸ್ಟಡ್ ಪ್ಯಾಟರ್ನ್ಸ್ ಬೇಕಂದ್ರೆ ಸ್ಟಡ್ ಇದೆ. ಇದ್ರಲ್ಲಿ ಬೇರೆ ಇದು ಕಲರ್ಸ್ ಬೇರೆ ಬೇರೆ ಬರುತ್ತೆ.
ಓಕೆ. ಹ್ಮ್ ಹ್ಮ್.
Matte, gold, silver.
Okay okay.
So shop name ಬಂದು RRJ gold farming ಅಂತ. ಇವರು ಇಮಿಟೇಷನ್ ಜ್ಯುವೆಲ್ರಿನಲ್ಲಿ ಮ್ಯಾನುಫ್ಯಾಕ್ಚರರ್ ಆಗಿದ್ದಾರೆ. ಸೊ ಇವರ ಕಾಂಟ್ಯಾಕ್ಟ್ ನಂಬರನ್ನು ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ. ನಿಮಗೆ ಯಾರಿಗಾದರೂ ಬಿಸ್ನೆಸ್ ರಿಲೇಟೆಡ್ ಇರ್ಬೋದು ಅಥವಾ ಇಂಡಿವಿಜುವಲ್ ಪರ್ಸ್ಪೆಕ್ಟಿವ್ ಇರ್ಬೋದು, ನಿಮಗೆ ಜ್ಯುವೆಲ್ಸ್ ರಿಕ್ವೈರ್ಮೆಂಟ್ ಇತ್ತು ಅಂತಂದರೆ, ಹೋಲ್ಸೇಲ್ ಪ್ರೈಸ್ನಲ್ಲಿ ತೊಗೊಳ್ಬೇಕು ಅಂತಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಶಾಪ್ನ ಕೂಡ ವಿಸಿಟ್ ಮಾಡ್ಬೋದು. ಚಿಕ್ಕಪೇಟೆ ಮೆಟ್ರೋ ಎಕ್ಸಿಟ್ ಗೇಟಿಂದ ಸ್ವಲ್ಪ ಮುಂದೆ ಬಂದರೆ ಬಾಣೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೊ ಅದು ಎರಡು ರೋಡ್ ಆದಮೇಲೆ ಸಿಗುತ್ತೆ. ಆ ದೇವಸ್ಥಾನದ ಆಪೋಸಿಟ್ ರೋಡಲ್ಲಿ ನಿಮಗೆ SVS ಅಂತ ಹೇಳಿ ಒಂದು ಬಿಲ್ಡಿಂಗ್ ಕಾಣುತ್ತೆ, ರೆಡ್ ಕಲರು. ಅಲ್ಲಿ ಒಳಗಡೆ ನೀವು ಹೋದರೆ, ಆ ರೋಡ್ ಒಳಗಡೆ ನಿಮಗೆ ಲಾಲ್ ಬಿಲ್ಡಿಂಗ್ ಫೇಮಸ್ ಇದೆ ಅಲ್ಲಿ. ಸೊ SVS shop name ಅದರೊಳಗಡೆ ಬಂದರೆ ಲಾಲ್ ಬಿಲ್ಡಿಂಗ್.
ಸೊ ಆ ಲಾಲ್ ಬಿಲ್ಡಿಂಗ್ಗೆ ಆಪೋಸಿಟ್ನಲ್ಲಿ ನಿಮಗೆ ಈ ಒಂದು ಶಾಪ್ ಸಿಗುತ್ತೆ. ಅದು ಸೆಕೆಂಡ್ ಫ್ಲೋರ್ ಹೋಗಬೇಕು, ನೆನ್ಪಿಟ್ಕೊಳ್ಳಿ. ಲಾಲ್ ಬಿಲ್ಡಿಂಗ್ ಆಪೋಸಿಟಲ್ಲಿರುವಂಥದ್ದು ಇದು. ಸೊ ಒಳಗಡೆ ಬಂದರೆ RRJ gold ಫಾರ್ಮಿಂಗ್ಗೆ ಸೆಕೆಂಡ್ ಫ್ಲೋರ್ಗೆ ಹೋಗಬೇಕಾಗತ್ತೆ. ಸೆಕೆಂಡ್ ಫ್ಲೋರ್ನಲ್ಲಿ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಹೋಲ್ಸೇಲ್ ಪ್ರೈಸು ಸಿಗುತ್ತೆ, ರಿಟೇಲ್ ಪ್ರೈಸ್ನಲ್ಲೂ ಇವ್ರ ಹತ್ರ ಸಿಗುತ್ತೆ ಜ್ಯುವೆಲ್ರೀಸು. ಸೊ ವಿಸಿಟ್ ಮಾಡಿ, ಕನ್ಫ್ಯೂಷನ್ಸ್ ಇದ್ದರೆ ಕಾಲ್ ಮಾಡಿ ತಿಳ್ಕೊಳ್ಬೋದು. Thank you so much for watching the video. So ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.